ನಮಸ್ಕಾರ ಪಿವಿ ನ್ಯೂಸ್ ಪೀಪಲ್ಸ್ ವಾಯ್ ಚಾನೆಲ್ಗೆ ಸ್ವಾಗತ ಚಾಮರಾಜನಗರ ಜಿಲ್ಲೆಯಲ್ಲಿ ಆರೋಗ್ಯ ಕಾರ್ಯಕ್ರಮಗಳ ಅನುಷ್ಠಾನ ಡಿಎಚ್ಒ ಡಾಕ್ಟರ್ ಎಸ್ ಚಿದಂಬರ ಚಾಮರಾಜನಗರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ಸಾರ್ವಜನಿಕರ ಆರೋಗ್ಯ ರಕ್ಷಣೆಗಾಗಿ ಮೂವತ್ತಾರು ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನ ಮಾಡುತ್ತಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಚಿದಂಬರಂ ತಿಳಿಸಿದರು ನಗರದ ಜಿಲ್ಲಾಡಳಿತ ಭವನದಲ್ಲಿರುವ ಜಿಲ್ಲಾ ತರಬೇತಿ ಸಂಸ್ಥೆ ಸಭಾಂಗಣದಲ್ಲಿಂದು ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಆರೋಗ್ಯ ಇಲಾಖೆಯ ಕಾರ್ಯಕ್ರಮಗಳ ಕುರಿತು ಮಾಧ್ಯಮ ಪ್ರತಿನಿಧಿಗಳಿಗೆ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಾಗಾರದಲ್ಲಿ ಅವರು ಮಾತನಾಡಿದರು ಈ ಸಂದರ್ಭದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಎ ರಮೇಶ್ ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾ ರವಿಕುಮಾರ್ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾ ಚಂದ್ರಶೇಖರ್ ಆರ್ಸಿಎಚ್ ಅಧಿಕಾರಿ ಡಾ ಮಂಜುನಾಥ್ ಜಿಲ್ಲಾ ಸರ್ವೆಲೆನ್ಸ್ ಅಧಿಕಾರಿ ಡಾ ಸುರೇಶ್ ಆರೋಗ್ಯ ಶಿಕ್ಷಣಾಧಿಕಾರಿ ದೊರೆಸ್ವಾಮಿ ನಾಯಕ್ ಇತರರು ಹಾಜರಾದ ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ

ಇದು ಸ್ಟ್ರಕ್ಚರ್ ಆಶಾದಿಂದ ಹಿಡಿದು ಟಾಪ್ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ನಮ್ದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲಿ ಬಂದಾಗ ಅಂದಾಗ ಪ್ರೋಗ್ರಾಮ್ ಆಫೀಸರ್ಸ್ ಹೇಳಿದಾಗ ನಮ್ದು ಎರಡು ಒಂದು ಪ್ರಿವೆಂಟಿವ್ ಒಂದು ಅಂತ ಬಂದಾಗ ಕಾಯಿಲೆ ಬಂತು ಔಷಧಿ ಕೊಡುವಂತ ಅವ್ರನ್ನ ನೋಡಿ ಏನ್ ಕಾಯಿಲೆ ಅನ್ನೋದನ್ನ ಕಂಡು ಹಿಡಿದು ಅದಕ್ಕೆ ಬೇಕು ಅವಕಾಶ ಬಂದ್ರೆ ಅವಶ್ಯಕತೆ ಇತ್ತು ಅನ್ನೋದಾಯ್ತು ಅಂತಂದ್ರೆ ಪರೀಕ್ಷೆ ಮಾಡಿಸೋದ್ ಸಾಮಾನ್ಯವಾಗಿ ಎಲ್ಲದಕ್ಕೂ ಪರೀಕ್ಷೆಗಳು ಅವಶ್ಯಕತೆ ಅಂದ್ರೆ ಇನ್ವೆಸ್ಟಿಗೇಷನ್ಸ್ ಅವಶ್ಯಕತೆ ಯಾರಿಗೆ ಕ್ಲಿನಿಕಲ್ ಗ್ರಿಪ್ ಚೆನ್ನಾಗಿರುತ್ತೆ ಯಾರ ಯಾವ ಡಾಕ್ಟರ್ ಅಥವಾ ಫಿಸಿಷಿಯನ್ಗೆ ಆ ಆ ಹಿಸ್ಟ್ರಿ ತಿಳ್ಕೊಂಡು ತಾಳ್ಮೆಯಿಂದ ಹಿಸ್ಟ್ರಿ ತಿಳ್ಕೊಂಡು ಅವ್ರನ್ನ ಕರೆಕ್ಟಾಗಿ ಎಟ್ಟುಟ್ಟು ಎಕ್ಸಾಮಿನೇಷನ್ ಮಾಡಿ ನಾವು ಹೇಳ್ತೀವಿ ನಮ್ಮ ಸ್ಟ್ರೆತ್ತದ ನಾಲ್ಕು ಪ್ಯಾಟ್ರನ್ ಅಂದ ಹೇಳ್ತೀವಿ ಅಬ್ಸರ್ವೇಷನ್ಸು ಎಲ್ಲರದ್ದು ಇದು ಸರ್ಕಾರದ ಗೈಡ್ಲೆ ನಡೀತಾ ಇಲ್ವಾ ಕೆಲವು ಕಡೆ ಯಾಕೆ ನಡೀತಾ ಇಲ್ಲ ಅಂತ ಬಂದಾಗ ಬುಧನಿಂದಾಗಿ ನಮ್ಮ ಕಣ್ಮುಂದೆ ಅಂಥದ್ದು ವೇಕೆನ್ಸಿ ಹೆಲ್ತ್ ಏನು ಹೆಚ್ ಆರ್ ಅಂತ ಏನು ಹೇಳ್ತೀವಿ ಹ್ಯೂಮನ್ ರಿಸೋರ್ಚಸ್ ಅವುಗಳು ನಮ್ಮಲ್ಲಿ ಏನು ಸ್ಯಾಂಕ್ಷನ್ ಇದೆ ತಕ್ಕ ತಕ್ಕಾಗೆ ನಮಗೆ ಫೀಲ್ ಆಗಿಲ್ಲ ಅನ್ನೋವಂಥದ್ದು ಒಂದು ಕಾರಣ ಅನ್ನೋವಂಥದ್ದು ಬಿಟ್ಟರೆ ಬೇರೆ ಇನ್ಯಾವ ಕಾರಣ ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಗೆ ಈ ಅನಲೈಸ್ ಮಾಡ್ಕೊಂಡು ಗೊತ್ತು ಅಂತ ಅಂದಾಗ ಇದೆಲ್ಲ ಕಾಣಿಸ್ತಾ ಇದೆ ಸೊ ಅದನ್ನ ಆ ವಿಚಾರದಲ್ಲಿ ನಾವು ಸೋಪಕ್ಕೆ ಇದನ್ನ ಆಗುತ್ತೆ ಸೊ ಹಾರ್ಟ್ ಫ್ರೆಜೈಲ್ ಅಷ್ಟು ಈಸಿ ಅಲ್ಲ ಟಿಕೆಟ್ ಫಾರ್ ಗ್ರಾಂಟೆಡ್ ತಗೊಳ್ಳಾಗ ಸೊ ನಾವು ಅದಕ್ಕೆ ಅದಕ್ಕೆ ಅದು ಹುಟ್ಟು ತಿನ್ನದಿಂದ ಸಾಯ ತನಕ ಮೂರು ವರ್ಷ ಇದ್ರು ವಿತೌಟ್ ರೆಸ್ಟ್ ಹೊಡಿತದೆ ಯಾರಾದ್ರೂ ಒಂದು ಸಾಧ್ಯ ಇಲ್ಲ ಅದ್ರ ತರೋ ಅದು ಯಾವತ್ತು ನಾನು ಸುಸ್ತಾಯ್ತು ಇನ್ನೊಂದ್ ಇನ್ನೊಂದು ಹೇಳೋದು ಇಲ್ಲ ಅದು ಹೇಳಕ್ ಸ್ಟಾರ್ಟ್ ಆದ್ರೆ ಮುಗ್ದು ಎಷ್ಟು ಗಾಬರಿ ಆಗುತ್ತೆ ಆಟ ಹೊಡ್ಕೊಳ್ತಾ ಇತ್ತು ಅವ್ ಗೊತ್ತಿಲ್ಲ ಸೊ ಅದ್ ಗೊತ್ತಾಯ್ತು ಅಂತ ಅಂದ್ರೆ ಆಟ ಹೊಡ್ಕೊಳ್ತಾ ಇರೋದು ಗೊತ್ತಾಯ್ತು ಅಂತ ಅಂದ್ರೆ ವಿಜಯದೇವ ಮೇಲೆ ಮನೆಯ ಇಷ್ಟೇನೆ ಅದು